ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಜಯಪ್ರಕಾಶ್ ಹೆಗ್ಡೆಯವರಿಗೆ ಟಿಕೆಟ್ ನೀಡಬೇಕು ಎಂದು ನಾಗೇಶ್ ಅಂಗೀರಸ ಒತ್ತಾಯ.
ದೃಶ್ಯ ಮಾಧ್ಯಮ ಮಿತ್ರರೇ, ನಾನು ಈ ಹಿಂದೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿಸಿ ನನಗೆ ಅವಕಾಶ ಕೊಡಿ ಅಂತ ನಾನು ಇದುವರೆಗೆ ಮಾಡಿದಂಥ ಸಾಮಾಜಿಕ ಚಟುವಟಿಕೆ ಆಧಾರದಲ್ಲಿ ರಾಜ್ಯದ ಮತ್ತು ರಾಷ್ಟ್ರಮಟ್ಟದ ಪಕ್ಷದ ವರಿಷ್ಠರನ್ನ ಕೇಳಿಕೊಂಡಿದ್ದೆ. ಎರಡು ಸರಿ ನನಗೆ ಅಲ್ಲಿಂದ ಇನ್ನು ವಿವರವಾಗಿ ಕಳಿಸಿ ವಿಷಯವನ್ನ ಮಂಡಿಸಿ ಅಂತ ಬಂದಿದ್ರ ಮೇಲೆ ಎರಡು ಸರಿ ನಾನು ನನ್ನ ಒಂದು ಎಲ್ಲ ವಿವರಗಳನ್ನ ಆ ಮೇಲ್ಮಟ್ಟದ ಸಮಿತಿಗಳಿಗೆ ಸಲ್ಲಿಸಿದ್ದೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷದ ಆಂತರಿಕ ವಲಯದಲ್ಲಿ ವ್ಯಾಪಕವಾದ ಗುಂಪುಗಾರಿಕೆ ಮತ್ತೆ ಮತ್ತೆ ಹಳೆಯ ಚಾಳಿ ಮುಂದುವರಿತಾ ಇರೋದು ನಾವು ಗಮನಿಸ್ತಾ ಇದ್ದೇವೆ. ಇವತ್ತು ನಾನು ನನ್ನ ನಿಲುವನ್ನ ಅತ್ಯಂತ ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ಮಂಡಿಸುತ್ತಾ,
ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಜಯಪ್ರಕಾಶ್ ಹೆಗ್ಡೆಯವರಿಗೆ ಎಂಪಿ ಟಿಕೆಟ್ ನೀಡಬೇಕು ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆ ಕಾರ್ಯಕರ್ತರಾದ ನಾಗೇಶ್ ಅಂಗಿರಸ ಅವರು ಬೆಂಬಲ ಸೂಚಿಸಿದ್ದಾರೆ.
ಯೋಗ್ಯರು ಇರಬೇಕು, ವರ್ಚಸ್ವಿ ಜನನಾಯಕರು ಇರಬೇಕು ಅನ್ನೋ ದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಬೇಷರತ್ತಾಗಿ ಕರೆದುಕೊಂಡು ಬಂದು ಅವರಿಗೆ ಜನಪ್ರತಿನಿಧಿ ಸ್ಥಾನದಿಂದ ವಂಚನೆ ಆಗುವಂತಹ ಸನ್ನಿವೇಶ ನಿರ್ಮಾಣ ಮಾಡಿದಂಥ ಜಯಪ್ರಕಾಶ್ ಹೆಗಡೆ ಅವರು ಹಿಂದಿನ ಬಿಜೆಪಿ ಸರ್ಕಾರದ ಯಡಿಯೂರಪ್ಪನವರ ಮುಖಾಂತರ ಪಕ್ಷಕ್ಕೆ ಬರಮಾಡಿಕೊಂಡವರು. ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಟಿಕೆಟ್ ಅನ್ನು ಅವರಿಗೆ ನೀಡುವುದು ಅನ್ನೋ ಒಂದು ಗುಸುಗುಸು ಸಹ ಅವತ್ತು ಸೃಷ್ಟಿಯಾಗಿತ್ತು. ಅವರು ಸಹ ಅದಕ್ಕೆ ಮಾನಸಿಕವಾಗಿ ರೆಡಿಯಾಗಿದ್ದರು. ಅಂತಿಮ ಹಂತದಲ್ಲಿ ಲಾಬಿಗೆ ಒಳಗಾಗಿ ಅವರಿಗೆ ಟಿಕೆಟ್ ತಪ್ಪಿ ಹೋಯಿತು. ಅದಕ್ಕೆ ಕೊಟ್ಟ ಸ್ಲೋಗನ್ನು ಸಿಟ್ಟಿಂಗ್ ಎಂಪಿಗಳಿಗೆ ಎಲ್ಲ ಟಿಕೆಟ್ ಅಂತೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಅದೇ ಚಾಳಿ ಮುಂದುವರಿತಾ ಇದೆ. ಇವತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಸಿಟ್ಟಿಂಗ್ ಎಂಪಿ ಏನಿದ್ದಾರೆ ಅವ್ರ ಬಗ್ಗೆ ಕಾರ್ಯಕರ್ತರು ಮತ್ತು ಮತದಾರರಲ್ಲಿ ತೀವ್ರ ವಿರೋಧ ಇದೆ. ಮತ್ತೊಮ್ಮೆ ಅವರನ್ನೇ ಮಂಚೂಣಿಗೆ ಬಿಟ್ಟರೆ ಪಕ್ಷಕ್ಕೆ ಅನಾಹುತ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಜೊತೆಗೆ ಜಯಪ್ರಕಾಶ್ ಹೆಗಡೆ ಅಂತ ವರ್ಚಸ್ವಿ ನಾಯಕರನ್ನ ಮೂಲೆ ಗುಂಪು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ನನ್ನ ಏನು ಪಕ್ಷದಲ್ಲಿ ಬೇಡಿಕೆ ಇದೆಯೋ ಅದನ್ನು ಬದಿಗೊತ್ತಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಇವತ್ತು ಬಹಿರಂಗವಾಗಿ ನಾನು ಪ್ರಚಾರ ನಾನು ಬೆಂಬಲವನ್ನು ಕೊಡ್ತಾ ಇದ್ದೇನೆ. ಪಕ್ಷದ ವರಿಷ್ಠರಿಗೂ ಸಹ ನಾನು ಇವತ್ತು ಪತ್ರದ ಮೂಲಕ ಡೆಲ್ಲಿ ಮತ್ತೆ ಬೆಂಗಳೂರಿಗೆ ಪತ್ರವನ್ನು ತಲುಪಿಸಿ ಜಯಪ್ರಕಾಶ್ ಹೆಗಡೆ ಅಂತ ವರ್ಚಸ್ವಿ ಅವರಿಗೆ ಅವಕಾಶ ಕೊಡಿ, ಪಕ್ಷಕ್ಕೂ ಒಳ್ಳೆಯದು ಹಾಗೂ ಸಾರ್ವಜನಿಕ ವಲಯಕ್ಕೂ ಒಳ್ಳೆಯದು, ರಾಜಕೀಯ ಕ್ಷೇತ್ರಕ್ಕೂ ಒಳ್ಳೆಯದು ಅಂತ ಇವತ್ತು ಅದನ್ನ ಆ ಒಂದು ಮೆಮೊರಾಂಡಮ್ ಅನ್ನ ಪ್ರತಿಪಾದನೆ ಮಾಡ್ತಾ ಇದ್ದೇನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಯಪ್ರಕಾಶ್ ಹೆಗ್ಡೆಯವರು ಅಂಕಿ ಅಂಶ ಸಹಿತ ಸದನದಲ್ಲಿ ಮಂಡಿಸುವ ಒಬ್ಬ ದಕ್ಷ ಸಂಸದೀಯ ಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವುದಲ್ಲದೆ ಸರಳ ಸಜ್ಜನ ಮತ್ತು ಪ್ರಾಮಾಣಿಕ, ಸದಾಕಾಲ ಜನಗಳ ಕೈಗೆ ಸಿಗುವಂತಹ ರಾಜಕಾರಣಿ ಎಂಬ ಹೆಸರನ್ನು ಪಡೆದುಕೊಂಡಿರುವುದಲ್ಲದೆ ತಳ ಸಮುದಾಯಗಳ ಮತ್ತು ಮೊಗವೀರರ ಜನಾಂಗದ ಹಾಗೂ ಪಕ್ಷಾತೀತವಾಗಿ ಮತದಾರರನ್ನು ಸೆಳೆಯುವ ಸಾಮರ್ಥ್ಯ ಇರುವ ಒಬ್ಬ ಜನಪ್ರತಿನಿಧಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವುದರಿಂದ ಪಕ್ಷ ಜಯಪ್ರಕಾಶ್ ಹೆಗ್ಡೆಯವರಿಗೆ ಮೊದಲ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾನು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಜಯಪ್ರಕಾಶ್ ಹೆಗಡೆ ಅಂತ ವರ್ಚಸ್ವಿ ನಾಯಕರನ್ನ ಬದಿಗೊತ್ತಬೇಡಿ, ಅವರಿಗೆ ಅವಕಾಶ ಕೊಟ್ಟು. ಯಾಕೆಂತ ಹೇಳಿದ್ರೆ ಮೂರು ವರ್ಷದಿಂದನೇ ಇವತ್ತು ಗುಸುಗುಸು ಪ್ರಾರಂಭ ಆಗಿ ಬಿಜೆಪಿ ಪಕ್ಷದ ವಲಯದಲ್ಲಿ ಜಯಪ್ರಕಾಶ್ ಹೆಗಡೆ ಅವರನ್ನು ಒಬ್ಬ ಖಳನಾಯಕನಾಗಿ ಮಾಡುವಂತ ವ್ಯವಸ್ಥಿತ ಪಿತೂರಿ ನಡೀತಾನೆ ಬಂದಿದೆ. ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರೆ. ಅವರು ತುಂಬಾ ನನಗೆ ಖಾಸಗಿಯಾಗಿ ಆತ್ಮೀಯರು. ಅವ್ರು ಹೇಳ್ಕೊಳ್ತಾರೆ, ನನ್ನ ಅಂತಿಮ ವರ್ಷ, ನನ್ನ ಅಂತಿಮ ಹಂತದಲ್ಲಿ ನಾನು ಮತ್ತೆ ಪಕ್ಷವನ್ನು ಬದಲಾವಣೆ ಮಾಡಿ ಜನಗಳ ದೃಷ್ಟಿಯಲ್ಲಿ ನಾನು ಕೆಟ್ಟವನಾಗಕ್ಕೆ ತಯಾರಿಲ್ಲ. ನಾನು ಇವತ್ತಿನವರೆಗೂ ವರ್ಚಸ್ಸನ್ನು ಕಾಪಾಡ್ಕೊಂಡು ಬಂದಿದ್ದೇನೆ. ಆದರೆ ಅನಗತ್ಯವಾಗಿ ನನ್ನ ಬಗ್ಗೆ ಒಂದು ಅಪಪ್ರಚಾರ ಮಾಡ್ತೀಯ ನೋವನ್ನು ತೋಡ್ಕೊಂಡಿದ್ದಾರೆ. ಇವತ್ತು ಸಹ ಇವತ್ತು ಅವರೇನಾದ್ರು ಬಿಜೆಪಿಯಿಂದ ಹೊರಗೊರಟ್ರೆ ಅದಕ್ಕೆ ಕಾರಣ ಬಿಜೆಪಿ ಗುಂಪುಗಳೇ ಹೊರತು ಜಯಪ್ರಕಾಶ್ ಹೆಗಡೆ ಅವರಲ್ಲ.